Hi friends, welcome back to our new vlogs. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟನ್ನು ಮಾಡಿ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಹೇರ್ ಬಗ್ಗೆ, ಹೇರ್ಸ್ಗೆ ಒಂದಿಷ್ಟು ಟಿಪ್ಸನ್ನು ಕೊಡುವಂತ ಹೇಳಿ ಅದ್ರ ಬಗ್ಗೆ ಮಾತಾಡುವಂಥ. ಎಲ್ರಿಗೂ ಹೇರ್ಸ್ ಅಂದರೆ ತುಂಬಾ ಇಷ್ಟ ಆಗ್ತದೆ. ಅದರಲ್ಲಿ ಲಾಂಗ್ ಹೇರ್ಸ್ ಅಂದರೂ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ನನಗೂ ಕೂಡ ಇದೇ ಥರ ಉದ್ದ ಕೂದಲು ಬೇಕಂತ ಹೇಳಿ. ಸೊ ಹೇಗೆ ಮೇಂಟೈನ್ ಮಾಡಬೇಕು, ಏನು ಮಾಡಿದರೆ ಕೂದಲೆಲ್ಲ ಅಂದರೆ ಹೇರ್ಸ್ ಎಲ್ಲ ಅಷ್ಟು ಚೆನ್ನಾಗಿ ಗ್ರೋತ್ ಆಗ್ತದೆ, ಅದ್ರ ಬಗ್ಗೆ ಕೆಲವೊಂದನ್ನು ಟಿಪ್ಸ್ನ ಕೊಡುವಂತ ಹೇಳಿ. ಈ ಟಿಪ್ಸು ನಾನು ನನ್ನ ಹೇರ್ಸಿಗೆ ಯೂಸ್ ಮಾಡಿ ನನಗೆ ಯೂಸ್ಫುಲ್ ಅಂತ ಅನಿಸಿದ ಮೇಲೆ ಕೂಡ ನಾನು ಈ ಟಿಪ್ಸ್ನ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ನನ್ನ ಲಾಂಗ್ ಹೇರ್ಸ್ನ ತೋರಿಸ್ತೇನೆ. ಸೊ ನಾನು ನಿಮಗೆ ಟಿಪ್ಸ್ ಕೊಡೋಕ್ಕಿಂತ ನಿಮ್ಮ ಕೊಡುವಾಗ ನಿಮಗೂ ಸಹ ಬಿಲೀವ್ ಬರ್ಬೇಕು, ನನ್ನ ಮೇಲೆ ನಂಬಿಕೆ ಅನ್ನೋದು ಇರಬೇಕು, ನಾನು ಹೇಳ್ತಿರೋದು ನಿಜಾನಾ ಅಂತ ಹೇಳಿ. ಸೊ ಇದಕ್ಕೆ ಫಸ್ಟ್ ನನ್ನ ಹೇರ್ಸ್ನ ತೋರಿಸ್ತೀನಿ, ಆಮೇಲೆ ನಂಬಿಕೆ ಬಂದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ವರ್ಕ್ ಆಗ್ತದೆ ಅಂತಲೇ ಹೇಳ್ತೇನೆ. ಸೊ ನನ್ನ ಹೇರ್ಸು ಈ ಥರ ಲಾಂಗಲ್ಲಿದೆ, ಈ ಥರ ಎಷ್ಟು ಲಾಂಗ್ ಇದೆ ನನ್ನ ಹೇರ್ಸ್ ಎಲ್ಲ. ಇಷ್ಟು ಡೈಲಿ ನಾನು ಈ ಥರ ಮೇಲೆ ಜಡೆ ತುರುಬೆಲ್ಲ ಹಾಕ್ಕೊಳ್ತೇನೆ. ಇವತ್ತು ಸ್ವಲ್ಪ ವಿಡಿಯೋ ಅಂತ ಹೇಳಿ ಈ ಥರ ಹೇರ್ಸ್ನ ನಾನು ಹೆಣ್ಕೊಂಡು ಬೈ ಬ್ರೈಡ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಇವಾಗ ನೋಡಿದ್ದೀರಾ, ನಿಮಗೆ ಕೂಡ ನಾನು ಹೇಳೋದು ನಂಬಿಕೆ ಬರ್ಬೋದು ಅಂತ ಅಂದ್ಕೊಳ್ತೇನೆ. ಸೊ ಈ ರೆಮಿಡಿನ, ಕೆಲವೊಂದು ರೆಮಿಡಿನ ನೀವು ಕೂಡ ಯೂಸ್ ಮಾಡಿ ಅಂತ ಹೇಳ್ತೇನೆ. ಸೊ ಲಾಂಗ್ ಹೇರ್ಸ್ನ ಮೇಂಟೈನ್ ಮಾಡೋದಾಗಲಿ ಮತ್ತು ಹೇಳೋ ಮತ್ತು ಕೆಲವೊಂದಿಷ್ಟು ರೆಮಿಡಿನ ಯೂಸ್ ಮಾಡ್ಕೊಳ್ಳೋದಾಗಲಿ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಸೊ ದಿನ ಮೇಂಟೆನೆನ್ಸ್ ಮಾಡ್ಕೊತ ಬಂದರೆ ಮಾತ್ರ ಹೇರ್ಸ್ ಚೆನ್ನಾಗಿ ಗ್ರೋ ಆಗ್ತದೆ. ಮತ್ತು ಗ್ರೋತ್ ಆಗೋರೊಟ್ಟಿಗೆ ಉದ್ದಕ್ಕೂ ಎಂತ ಹೇರ್ಸ್ ಎಲ್ಲ ತುಂಬ ಹೆಲ್ದಿಯಾಗಿರ್ಬೋದು ಅಂತ ಹೇಳ್ಬೋದು. ನಾನು ನನ್ನ ಹೇರ್ಸ್ಗೆ ಎಲ್ಲರೂ ಹೇಳೋ ಹಾಗೆ ಅವರೊಂದು ಶಾಂಪು ಹೇಳಿದರು, ಇವರೊಂದು ಶಾಂಪು ಹೇಳಿದರು ಅಂತ ಹೇಳಿ ಪದೇ ಪದೇ ಶಾಂಪೂನ ಚೇಂಜ್ ಮಾಡ್ಲಿಕ್ಕಂತೂ ಹೋಗಬೇಡಿ. ಇದೊಂದು ದೊಡ್ಡ ಮಿಸ್ಟೇಕ್ ಅಂತ ಆಗ್ಬೋದು. ಇನ್ನೊಂದು ಏನಪ್ಪ ಅಂದರೆ ಹೇರ್ ಆಯಿಲ್. ಹೇರ್ ಆಯಿಲ್ ಯಾವ ಬೇಕಾದ ಹೇರ್ ಆಯಿಲ್ ಹೇರ್ಸಿಗೆಲ್ಲ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಯೂಸ್ ಮಾಡೋದ್ರಿಂದ ತುಂಬಾ ಹೇರ್ಸ್ ಎಲ್ಲ ಗ್ರೋತ್ ಆಗದೆ ಇರೋದಕ್ಕೆ ಅದೊಂದು ಅದೊಂದು ಅದೊಂಥರ ಇದು ಆಗ್ಬೋದು ಅಂತ ಹೇಳ್ಬೋದು. ಬೆಳಿಲಿಕ್ಕೆ ಆಗದೆ ಇರೋದಂತ ಆಗ್ಬೋದು, ಎಲ್ಲ ಏನು ಬೇಕಾದ ಹೇರ್ ಆಯಿಲ್ ಯೂಸ್ ಮಾಡೋದಕ್ಕೆ. ಸೊ ಏನಾದರೂ ನಿಮಗೆ ಹೇರ್ ಆಯಿಲು ಅಥವಾ ಹೇರ್ ಪ್ಯಾಕ್ ಈ ಥರ ಏನಾದರೂ ನಿಮಗೆ ವಿಡಿಯೋ ಬೇಕಾದರೆ ನನಗೊಂದು ಕಮೆಂಟ್ ಮಾಡಿ. ಹೇರ್ ಪ್ಯಾಕು ಅಥವಾ ಹೇರ್ ಆಯಿಲ್ ಮಾಡಲಿಕ್ಕೆ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಅದನ್ನು ಒಂದು ಅದಕ್ಕೆ ಅಂಥೇಳಿ ಒಂದು ವಿಡಿಯೋನ ನಾನು ಮಾಡ್ತೇನೆ. ಸೊ ಇದರಲ್ಲಿ ಸ್ವಲ್ಪ ಟಿಪ್ಸನ್ನು ಕೊಡ್ತೇನೆ ಕೆಲವೊಂದಿಷ್ಟು. ಸೊ ಹೇರ್ನ ಯಾವಾಗಲೂ ವಾಶ್ ಮಾಡಿದ್ದಾದಮೇಲೆ ಈ ಥರ ಜಾಡಿಸ್ಬಿಟ್ಟು ತಲೆನ ಹೇರ್ಸ್ನ ಕ್ಲೀನ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಆದಷ್ಟು ಹೇರ್ಸ್ ಹೇರ್ಸ್ ಎಲ್ಲ ವಾಶ್ ಆದಮೇಲೆ ಸ್ಮೂತಾಗಿ ಒಂದು ಕಾಟನ್ ಟವಲಿಂದ ರಬ್ ಮಾಡೋದ್ರಿಂದ ಒಳ್ಳೆಯದು ಅಂತ ಹೇಳ್ತೇನೆ. ಇನ್ನೊಂದು, ಯಾವಾಗಲೂ ಜಾಸ್ತಿ ಹೇರ್ಸ್ನ ಕೆಳಗೆ ಬಿಡ್ಲಿಕ್ಕೆ ಹೋಗಬೇಡಿ. ಆದಷ್ಟು ಮನೇಲಿದ್ದಾಗ ಮೇಲೆ ಕಟ್ಕೊಳ್ಳಿ. ರಾತ್ರಿ ಮಲಗೋ ಟೈಮಲ್ಲಿ ಈ ಥರ ಬ್ರೇಡ್ ಮಾಡಿಕೊಂಡು ಹೀಗೆ ಮಡಚಿಕೊಂಡು ಮೇಲೆ ಕಟ್ಕೊಳ್ಳಿ. ಇದರಿಂದ ಹೇರ್ ಬ್ರೇಕೇಜ್ ಅಂತೂ ಜಾಸ್ತಿ ಆಗೋದಿಲ್ಲ. ಸೊ ಈ ಥರ ಮಾಡೋದ್ರಿಂದ ಹೇರ್ ಗ್ರೋತಿಗೆ ಒಂದು ಬೆನಿಫಿಟ್ ಸಿಗ್ಬೋದು ಅಂತಲೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂದರೆ, ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಿರ್ತದಲ್ಲ ಅಂಥವರು ಸ್ವಲ್ಪ ಔಟ್ ಫುಡ್ಸ್ ಎಲ್ಲ, ಔಟ್ಸೈಡ್ ಫುಡ್ಡು ಎಲ್ಲ ಜಾಸ್ತಿ ತಿಂತಾರಲ್ಲ ಅಂಥದ್ದೆಲ್ಲ ಕಡಿಮೆ ಮಾಡಬೇಕು. ಆದಷ್ಟು ಮನೆಯಲ್ಲಿ ಮಾಡಿರುವಂತಹ ಫುಡ್ಡನ್ನೇ ತಿಂತಾ ಇರಬೇಕು. Outside food, junk food ಅದು ಕೂಡ ಒಂದು ಹೇರ್ ಲಾಸ್ ಆಗೋದಕ್ಕೂ ಕೂಡ ಅದೊಂದು ರೀಸನ್ ಅಂತಲೇ ಹೇಳ್ಬೋದು. ಇನ್ನೊಂದು, ಹೇರ್ಸಿಗೆ ಸ್ವಲ್ಪ ಏನಪ್ಪ ಅಂದರೆ, ಎಲ್ಲ ಒಂದು ಸಣ್ಣದಾಗಿರುವಂಥ ಒಂದು ಹೋಮ್ ರೆಮಿಡಿ ಹೇಳ್ತೀನಿ ಹೇರ್ಸಿಗೆ ಒಂದು ಹಚ್ಚಲಿಕ್ಕೆ ಅಂತೇಳಿ. ಏನು ರೂಮ್ ಹೋಮ್ ರೆಮಿಡಿ ಅಂತಂದರೆ, ಈಗ ನಾನು ನನ್ನ ಹೇರ್ ಗ್ರೋತಲ್ಲಿ ಯೂಸ್ ಮಾಡ್ಕೊಂಡಿರುವಂಥ ಒಂದು ಹೋಮ್ ರೆಮಿಡಿ ಏನಪ್ಪ ಅಂದರೆ, ವಿಟಮಿನ್ ಇ ಕ್ಯಾಪ್ಸುಲ್ ಅಂತ ಹೇಳಿ ಮೆಡಿಕಲಲ್ಲಿ ಸಿಗ್ತದೆ. ಆ ವಿಟಮಿನ್ ಇ ಕ್ಯಾಪ್ಸುಲು ಮತ್ತು ಅಲೋವೆರಾ ಜೆಲ್ ಮತ್ತು ಕೊಕೊನೆಟ್ ಆಯಿಲ್, ಈ ಮೂರು ಇದು ಸಾಮಾನನ್ನು ತಗೊಂಡು ಬಂದು ಮನೇಲಿ ಏನು ಮಾಡಬೇಕಂದ್ರೆ, ಒಂದು ಬಟ್ಲದಲ್ಲಿ ಎರಡು ವಿಟಮಿನ್ ಇ ಕ್ಯಾಪ್ಸುಲು ಮತ್ತು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊಕೊನೆಟ್ ಆಯಿಲು, ಒಂದು ಟೇಬಲ್ ಸ್ಪೂನಷ್ಟು ಅಲ್ವೇರಾ ಜೆಲ್ನ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ, ಸರಿ ಮಿಕ್ಸ್ ಮಾಡಿದ್ದಾದಮೇಲೆ ತಲೆಯಲ್ಲಿ ಈ ಥರ ಬುಡಕ್ಕೆ, ತಲೆಯಲ್ಲಿ ಹೇರ್ಸ್ ಗ್ರೋತ್ ಆಗ್ತದೆ ಅದ್ರ ಇದಕ್ಕೆ ಹಚ್ಚಿ, ರೂಟ್ಸಿಗೆ ಬೇರಿಗೆ ಹಚ್ಚಿ, ನೀಟಾಗಿ ಹಚ್ಚಿ ಒಂದು ಅರ್ಧ ಗಂಟೆ ಹಚ್ಚಿ ತಲೆ ಮೇಲೆ ಕಟ್ಕೊಂಡು ಅರ್ಧ ಗಂಟೆ ಆದಮೇಲೆ ನಾರ್ಮಲಾಗಿ ಶಾಂಪೂಯಿಂದ ವಾಶ್ ಮಾಡಿ. ಇದರಿಂದ ತಲೆಯಲ್ಲಿ ಕೂದಲಿಗೆ ತಲೆಯಲ್ಲಿ ಒಂದು ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಸಿಲ್ಕಿಯಾಗಿ ಕಾಣಿಸ್ತದೆ ತಲೆ ವಾಶೆಲ್ಲ ಆದಮೇಲೆ. ಮತ್ತು ಹೇರ್ ಗ್ರೋತ್ ಆಗಲಿಕ್ಕೆ ಇದು ಒಂದು ರೀಸನ್ ಅಂತಲೇ ಹೇಳ್ಬೋದು. ಈ ಥರ ನನ್ನ ಹತ್ರ ತುಂಬಾ ರೆಮಿಡೀಸ್ ಆಗಲಿ, ತುಂಬಾ ಹೇರ್ ಗ್ರೋತಿಗೆ ಟಿಪ್ಸ್ ಆಗಲಿ ತುಂಬಾ ಇದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೂ ಏನಪ್ಪ ಅಂದರೆ, ತಲೆ ವಾಶ್ ಮಾಡ್ಕೊಳ್ತೀವಲ್ಲ, ತಲೆ ವಾಶ್ ಮಾಡ್ಕೊಳ್ಳಿದ್ದಕ್ಕೆ ಹಿಂದಿನ ದಿನ ಮುಂಚೆನೇ ಎದ್ದ ತಲೆಗೆ ಸರಿಯಾಗಿ ಎಣ್ಣೆ ಹಚ್ಕೋಬೇಕು. ಆಯಿಲ್ ಮಾಡಿಕೊಂಡು ಸರಿಯಾಗಿ ಮಸಲ್ ಮಸಾಜ್ ಮಾಡೋದ್ರಿಂದ, ತಲೆಗೆ ಮಸಾಜ್ ಮಾಡೋದ್ರಿಂದ ಒಂದು ಬೆಳಿ ಅಂದರೆ ಹೇರ್ ಗ್ರೋತ್ ಆಗಲಿಕ್ಕಾಗಲಿ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಮಾಡಿ ಆಗಲಿಕ್ಕಾಗಲಿ ಒಳ್ಳೆ ಹೆಲ್ಪ್ ಆಗ್ತದೆ ಅಂತ ಹೇಳ್ಬೋದು ಮಸಾಜ್ ಮಾಡೋದ್ರಿಂದ. ಸೊ ಮಸಾಜ್ ಕೂಡ ಹೇರ್ ಗ್ರೋತಿಗೆ ಒಂದು ಒಳ್ಳೆ ಬೆನಿಫಿಟ್ಟನ್ನು ಕೊಡ್ತದೆ ಅಂತಲೇ ಹೇಳ್ಬೋದು. ಹೀಗೆ ನಿಮಗೆ ಯಾರಿಗಾದರೂ ಹೇರ್ಗೆ ಸಂಬಂಧಪಟ್ಟಂತೆ ಟಿಪ್ಸ್ ಆಗಲಿ ಮತ್ತು ಕೆಲವೊಂದು ಹೇರ್ ಪ್ಯಾಕ್ ಆಗಲಿ ಈ ಥರ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಕೂಡ ವಿಡಿಯೋಸ್ನ ಮಾಡ್ತೀನಿ. ಸೊ ಯಾರಿಗಾದರೂ ಈ ಥರ ಹೇರ್ಸ್ ಏನಾದರೂ ತುಂಬ ಹೇರ್ ಲಾಸ್ ಆಗ್ತಾಯಿದೆ ಅಂತ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗ್ತದೆ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿವರೆಗೂ ಈ ವಿಡಿಯೋನ ನೋಡಿರೋದಕ್ಕೆ thank you all, thank you friends. Video ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟನ್ನು ಮಾಡಿ. Thank you friends.